ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. 2026ರ ಫೆಬ್ರವರಿ 17ರ ಸೂರ್ಯಗ್ರಹಣ ಸಂಪೂರ್ಣ ಭವಿಷ್ಯ, ಈ ಗ್ರಹಣದ ಮಹತ್ವ. ನನ್ನ ಆತ್ಮೀಯ ಮಕರ ರಾಶಿಯವರೇ, ಈ ಒಂದು ವಿಶೇಷ ಮಾಹಿತಿಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. 2026ನೇ ವರ್ಷದ ಅತ್ಯಂತ ಪ್ರಭಾವಶಾಲಿ ಮತ್ತು ಮೊದಲ ಸೂರ್ಯಗ್ರಹಣದ ಬಗ್ಗೆ ಸುದೀರ್ಘವಾಗಿ ಚರ್ಚಿಸಲಿದ್ದೇವೆ. ಈ ಒಂದು ಗ್ರಹಣವು ಸಾಮಾನ್ಯ ಈ ಗ್ರಹಣವಲ್ಲ, ಏಕೆಂದರೆ ಇದು ಫೆಬ್ರವರಿ 17ರಂದು ಸಂಭವಿಸಲಿದೆ. ವಿಶೇಷವೆಂದರೆ ಈ ಗ್ರಹಣಕ್ಕೂ ಒಂದು ದಿನ ಮೊದಲಷ್ಟೇ ವಿಚಿತ್ರ ಪವಿತ್ರವಾದ ಮಹಾಶಿವರಾತ್ರಿ ಹಬ್ಬವು ಮುಕ್ತಾಯವಾಗಿರುತ್ತೆ. ಅಂದರೆ ಶಿವಯೋಗದ ನಿರ್ಮಾಣದ ಬೆನ್ನಲ್ಲೇ ಈ ಒಂದು ಸೂರ್ಯಗ್ರಹಣವು ಸಂಭವಿಸುತ್ತಿರುವುದು ಈ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಒಂದು ಅತ್ಯಂತ ಅಪರೂಪದ ವಿದ್ಯಮಾನವಾಗಿದೆ. ಈ ಗ್ರಹಣವು ಭಾರತದ ಯಾವ ಭಾಗಗಳಲ್ಲಿ ಕಾಣಿಸಿಕೊಳ್ಳುತ್ತದೆ, ಈ ಗ್ರಹಣದ ನಿಖರ ಸಮಯವೇನು, ಈ ಸೂತಕ ಕಾಲ ಯಾವಾಗ ಆರಂಭವಾಗುತ್ತದೆ, ಮುಖ್ಯವಾಗಿ ಈ ಗ್ರಹಣದ ನಂತರ ಯಾವ ಈ ಒಂದು ರಾಶಿಗಳಿಗೆ ಅದೃಷ್ಟವು ಬದಲಾಗಲಿದೆ ಮತ್ತು ಯಾವ ರಾಶಿಗಳು ಎಚ್ಚರಿಕೆಯಿಂದ ಇರಬೇಕು ಎಂಬ ಸಂಪೂರ್ಣ ಮಾಹಿತಿ ನೀವು ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ನಿಮಗೆ ಸಿಗುತ್ತೆ. ಈ ಗ್ರಹಣದ ಸಮಯ ಮತ್ತು ಈ ಸೂತಕದ ವಿವರಗಳು ಅಂದರೆ ಈ ಜ್ಯೋತಿಷ್ಯ ಮತ್ತು ವೈದಿಕ ಪಂಚಾಂಗದ ಪ್ರಕಾರ 2026ರ ಈ ಒಂದು ಮೊದಲ ಸೂರ್ಯಗ್ರಹಣವು ಫೆಬ್ರವರಿ 17ರ ಮಂಗಳವಾರದಂದು ಸಂಭವಿಸುತ್ತೆ. ಇದು ಕೃಷ್ಣ ಪಕ್ಷದ ಅಮಾವಾಸ್ಯೆಯ ತಿಥಿಯಂದು ಘಟಿಸಲಿದೆ. ಈ ಒಂದು ಗ್ರಹಣದ ಕಾಲಾವಧಿಯು ಬಹಳ ದೀರ್ಘವಾಗಿದೆ. ಇದು ಮಧ್ಯಾಹ್ನ ಸುಮಾರು 3:26ಕ್ಕೆ ಪ್ರಾರಂಭವಾಗಿ ಸಂಜೆ 7:57ಕ್ಕೆ ಮುಕ್ತಾಯಗೊಳ್ಳುತ್ತೆ. ಅಂದರೆ ಸುಮಾರು 4 ಗಂಟೆ 32 ನಿಮಿಷಗಳ ಕಾಲ ಸೂರ್ಯದೇವನು ಗ್ರಹಣ ಪೀಡಿತನಾಗಿರುತ್ತಾನೆ. ಇನ್ನು ಸೂತಕ ಕಾಲದ ಬಗ್ಗೆ ನಾವು ನೋಡೋದಾದರೆ, ಈ ಸೂರ್ಯಗ್ರಹಣದ ಸೂತಕವು ಗ್ರಹಣ ಆರಂಭವಾಗುವ ಸರಿಯಾಗಿ 12 ಗಂಟೆಗಳ ಮೊದಲೇ ಪ್ರಾರಂಭವಾಗುತ್ತೆ. ಈ ಸಮಯದಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡಬೇಡಿ. ದೇವಸ್ಥಾನದ ಬಾಗಿಲು ಸಹ ಮುಚ್ಚಿರುತ್ತೆ ಮತ್ತು ಮನೆಯಲ್ಲಿ ದೇವರ ಪೂಜೆ ಕೂಡ ನೀವು ಮಾಡಬಾರ್ದು. ಈ ಸಮಯದಲ್ಲಿ ಆಹಾರ ಸೇವನೆ ಮಾಡಬೇಡಿ ಅಥವಾ ಮಲಗುವುದು ಕೂಡ ಅಶುಭ ಎಂದು ಇಲ್ಲಿ ಪರಿಗಣಿಸಲಾಗುತ್ತೆ. ಗರ್ಭಿಣಿ ಮಹಿಳೆಯರು ವಿಶೇಷವಾಗಿ ಈ ಗ್ರಹಣದ ಒಂದು ಅವಧಿಯಲ್ಲಿ ಅತ್ಯಂತ ಜಾಗರೂಕರಾಗಿ ಇರಬೇಕು. ಈ ಚೂಪಾದ ವಸ್ತುಗಳನ್ನು ಬಳಸುವುದು ಅಥವಾ ಹೊರಗಿನ ವಾತಾವರಣಕ್ಕೆ ತೆಗೆದುಕೊಳ್ಳುವುದು ಅವರ ಮತ್ತು ಈ ಮಗುವಿನ ಆರೋಗ್ಯದ ಮೇಲೆ ತುಂಬ ದೊಡ್ಡ ಪರಿಣಾಮ ಬೀರುತ್ತೆ.
ಇದು ಕಂಕಣ ಸೂರ್ಯಗ್ರಹಣದ ಒಂದು ವಿಶೇಷತೆ. ಈ ಗ್ರಹಣವನ್ನು ಕಂಕಣ ಸೂರ್ಯಗ್ರಹಣ ಎಂದು ಕರೆಯಲಾಗುತ್ತೆ. ಇದರ ಅರ್ಥ ಗ್ರಹಣದ ಸಮಯದಲ್ಲಿ ಚಂದ್ರನು ಸೂರ್ಯನನ್ನು ಸಂಪೂರ್ಣವಾಗಿ ಮುಚ್ಚುವುದಿಲ್ಲ. ಬದಲಾಗಿ ಸೂರ್ಯನ ಮಧ್ಯಭಾಗ ಮಾತ್ರ ಕಪ್ಪಾಗಿ ಕಾಣುತ್ತೆ ಮತ್ತು ಸೂರ್ಯನ ಹೊರಭಾಗವು ಒಂದು ಚಿನ್ನದ ಉಂಗುರದಂತೆ ಅಥವಾ ಈ ಕಂಕಣದಂತೆ ನಿಮಗೆ ಸುಂದರವಾಗಿ ಹೊಳೆಯುತ್ತೆ. ಇದು ನೋಡಲು ಅತ್ಯಂತ ಸುಂದರವಾಗಿದ್ದರೂ ಬರಿಗಣ್ಣಿನಿಂದ ನೋಡಬಾರ್ದು. ಇಲ್ಲಿ ವಿಜ್ಞಾನಿಗಳು ಈ ರೀತಿ ಹೇಳಿರುವುದು ಮತ್ತು ಈ ಜ್ಯೋತಿಷ್ಯ ಎರಡೂ ಎಚ್ಚರಿಸುತ್ತೆ. ಮಹಾದೇವನ ಕೃಪೆಯಿಂದ ಅದೃಷ್ಟ ಪಡೆಯುವ ರಾಶಿಗಳು. ಈ ಒಂದು ಗ್ರಹಣದ ಪ್ರಭಾವವು ಎಲ್ಲ 12 ರಾಶಿಗಳ ಮೇಲೆ ಬೀರುತ್ತದೆಯಾದರೂ ಈ ರಾಶಿಗಳು ಅಂದರೆ 6 ರಾಶಿಗಳ ಮೇಲೆ ಭಗವಂತನಾದ ಶಿವನ ವಿಶೇಷ ಅನುಗ್ರಹ ಇದೆ. ಅವರ ಜೀವನದಲ್ಲಿ ಕಡು ಬಡತನ ದೂರವಾಗಿ ಶ್ರೀಮಂತಿಕೆ ಬರುವ ಯೋಗ ಇದೆ. ಮಕರ ರಾಶಿ. ಈ ಗ್ರಹಣದ ನಂತರ ಮಕರ ರಾಶಿಯವರಿಗೆ ಅತ್ಯಂತ ಶುಭ ದಿನಗಳು ಪ್ರಾರಂಭವಾಗಲಿದೆ. ಶಿವನ ಕೃಪೆಯಿಂದ ನಿಮ್ಮ ಈ ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ಹಠಾತ್ ವೃದ್ಧಿಯಾಗಲಿದೆ. ಕೆಲಸವಿಲ್ಲದೆ ಅಲೆಯುತ್ತಿದ್ದವರಿಗೆ ಉತ್ತಮ ಉದ್ಯೋಗ ಸಿಗುತ್ತೆ. ವಿಶೇಷವಾಗಿ ವಿದೇಶಕ್ಕೆ ಹೋಗಿ ಓದಬೇಕು ಅಂತ ಅಂದ್ಕೊಂಡಿದ್ರೆ ಅವ್ರಿಗೂ ಕೂಡ ಓದಬಹುದು ಮತ್ತು ಕೆಲಸ ಮಾಡಬೇಕು ಅಂದ್ಕೊಂಡಿರೋರಿಗೆ ಕೆಲಸ ಕೂಡ ಸಿಗುತ್ತೆ. ಇದು ಒಳ್ಳೆಯ ಸಕಾಲ. ನಿಮ್ಮ ಆದಾಯದ ಒಂದು ಮೂಲಗಳು ಅನ್ನೋದು ಹೆಚ್ಚುತ್ತೆ. ನೆಕ್ಸ್ಟು ಈ ಮೇಷರಾಶಿ. ಮೇಷರಾಶಿಯವರಿಗೆ ಸಮಾಜದಲ್ಲಿ ಗೌರವ ಮತ್ತು ಪ್ರತಿಷ್ಠೆ ಹೆಚ್ಚಾಗುತ್ತೆ. ನೀವು ಕೈ ಹಾಕಿದ ಕೆಲಸಗಳೆಲ್ಲವೂ ಯಶಸ್ವಿಯಾಗುತ್ತೆ. ಹಳೆಯ ಬಾಕಿ ಉಳಿದಿದ್ದ ಹಣ ನಿಮ್ಮ ಕೈ ಸೇರಲಿದೆ. ಕುಟುಂಬದಲ್ಲಿ ಸುಖ ಮತ್ತು ಶಾಂತಿ ಶಾಶ್ವತವಾಗಿ ನೆಲೆಸುತ್ತೆ. ಆರ್ಥಿಕವಾಗಿ ನೀವು ಬಹಳ ಸದೃಢರಾಗಲಿದ್ದೀರಿ. ಈ ಶಿವನ ಒಂದು ಆಶೀರ್ವಾದದಿಂದ ನಿಮ್ಮ ಮನಸ್ಸಿನ ಇಚ್ಛೆಗಳೆಲ್ಲವೂ ಈಡೇರುವ ಸಮಯ ಇದು. ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಈ ಒಂದು ಸೂರ್ಯಗ್ರಹಣ ಅಂದರೆ ಹೊಸ ಭರವಸೆ ನಿಮಗೆ ತಂದುಕೊಡುತ್ತೆ. ನಿಮ್ಮ ಒಂದು ಕಠಿಣ ಪರಿಶ್ರಮಕ್ಕೆ ತಕ್ಕ ಫಲ ಸಿಗುವ ಸಮಯ ಇದು. ಆರ್ಥಿಕ ಪರಿಸ್ಥಿತಿಯು ಮೊದಲಿಗಿಂತಲೂ ಈಗ ಸುಧಾರಿಸುತ್ತೆ. ಮನೆಯಲ್ಲಿ ನಡೆಯುತ್ತಿದ್ದ ಸಣ್ಣ ಪುಟ್ಟ ಕಲಹಗಳು ದೂರವಾಗಿ ಪ್ರೀತಿ ಅನ್ನೋದು ಹೆಚ್ಚಾಗುತ್ತೆ. ನಿಮ್ಮ ಮಾತಿನ ಮಧುರತೆಯಿಂದ ನಿಮ್ಮ ಶತ್ರುಗಳು ಕೂಡ ಮಿತ್ರರಾಗಿ ನೀವು ಮಾಡಿಕೊಳ್ತೀರ. ಇಲ್ಲಿ ನಾಲ್ಕನೆಯದಾಗಿ ಈ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಉದ್ಯೋಗದಲ್ಲಿ ಬಡ್ತಿ, ಪ್ರಮೋಷನ್ ಸಿಗುವ ಸಾಧ್ಯತೆಗಳು ತುಂಬ ಹೆಚ್ಚಿವೆ. ನಿಮ್ಮ ಸಂಬಳದಲ್ಲಿ ಹೆಚ್ಚಾಗಬಹುದು. ವ್ಯಾಪಾರಸ್ಥರಿಗೆ ದೊಡ್ಡ ಮಟ್ಟದ ಲಾಭ ದೊರೆಯುತ್ತೆ. ಈ ದೀರ್ಘಕಾಲದ ಆರೋಗ್ಯದ ಸಮಸ್ಯೆಗಳಿಂದ ಏನಾದರೂ ನೀವು ಬಳಲುತ್ತಿದ್ರೆ ಈ ಒಂದು ಸಮಯದಲ್ಲಿ ಪರಿಹಾರ ಸಿಗುತ್ತೆ. ಈ ಹೊಸ ವಾಹನ ಅಥವಾ ಆಸ್ತಿ ಖರೀದಿಸುವ ನಿಮ್ಮ ಕನಸು ನನಸಾಗುತ್ತೆ.
ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ಗ್ರಹಣದ ನಂತರ ನಾಲ್ಕು ದಿಕ್ಕುಗಳಿಂದಲೂ ಈ ಲಾಭದ ಒಂದು ಸುದ್ದಿ ಕೇಳಿಬರಲಿದೆ. ನೀವು ಹಿಂದೆ ಹೂಡಿಕೆ ಮಾಡಿದ್ದ ಈ ಒಂದು ಹಣ, ಅದರಿಂದ ನಿಮಗೆ ಲಾಭ ಸಿಗುತ್ತೆ. ಈ ಸಂತಾನ ಭಾಗ್ಯಕ್ಕಾಗಿ ಕಾಯುತ್ತಿದ್ದ ದಂಪತಿಗಳಿಗೆ ಶುಭವಾರ್ತೆ ಸಿಗುತ್ತೆ. ಸಮಾಜದ ದೊಡ್ಡ ವ್ಯಕ್ತಿಗಳ ಪರಿಚಯವಾಗಿ ನಿಮ್ಮ ಕಾರ್ಯಕ್ಷೇತ್ರ ವಿಸ್ತರಣೆಯಾಗುತ್ತೆ. ನೆಕ್ಸ್ಟು ಈ ಧನುರಾಶಿ. ಧನುರಾಶಿಯವರಿಗೆ ಈ ಗ್ರಹಣವು ಅದೃಷ್ಟದ ಬಾಗಿಲನ್ನು ತೆರೆಯಲಿದೆ. ಸ್ನೇಹಿತರ ಮತ್ತು ಕುಟುಂಬದವರಿಂದ ಸಂಪೂರ್ಣ ಸಹಕಾರ ಸಿಗುತ್ತೆ ನಿಮಗೆ. ನಿಮ್ಮ ಈ ಕಾರ್ಯಕ್ಷಮತೆಯಿಂದಾಗಿ ಕಚೇರಿಯಲ್ಲಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗುತ್ತೀರಾ. ಆರ್ಥಿಕ ಸಂಕಷ್ಟಗಳಿಂದ ನೀವು ಸಂಪೂರ್ಣವಾಗಿ ಹೊರಬರ್ತೀರಾ. ನೆಕ್ಸ್ಟು ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಶಿವನ ಜೊತೆಗೆ ಶನಿದೇವರ ಕೃಪೆಯೂ ಸಿಗುತ್ತೆ. ನಿಮ್ಮ ಎಲ್ಲ ಅಪೂರ್ಣ ಈ ಕೆಲಸಗಳು ಯಶಸ್ವಿಯಾಗಿ ಮುಕ್ತಾಯಗೊಳ್ಳುತ್ತೆ. ವ್ಯಾಪಾರದಲ್ಲಿ ನೀವು ಹಾಕಿದ ಯೋಜನೆಗಳು ಯಶಸ್ವಿಯಾಗಿ ಲಾಭ ತಂದುಕೊಡುತ್ತೆ. ನಿಮ್ಮ ಒಂದು ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಈ ಹೊಸ ಜೀವನ ಆರಂಭಕ್ಕೆ ಇದು ಉತ್ತಮ ಸಮಯ ಅನ್ನಬಹುದು. 5 ಮುನ್ನೆಚ್ಚರಿಕೆಗಳು ಮತ್ತು ಉಪಸಂಹಾರ. ಈ ಗ್ರಹಣ ಎನ್ನುವುದು ಕೇವಲ ಖಗೋಳ ಘಟನೆಯಲ್ಲ, ಇದು ನಮ್ಮ ಜೀವನದ ಮೇಲೂ ಪ್ರಭಾವ ಅನ್ನೋದು ಬೀರುತ್ತೆ. ಗ್ರಹಣ ಮುಗಿದ ನಂತರ ಮನೆಯನ್ನು ಸ್ವಚ್ಛಗೊಳಿಸಿ ಸ್ನಾನ ಮಾಡಿ ದೇವರ ಮುಂದೆ ದೀಪ ಹಚ್ಚುವುದು ಬಹಳನೇ ಒಳ್ಳೆಯದು. ಈ ದಾನ ಧರ್ಮಗಳಿಂದ ಈ ಸಮಯದಲ್ಲಿ ವಿಶೇಷ ಈ ಒಂದು ಪ್ರಾಶಸ್ತ್ಯ ನೀಡಿ. ಅಕ್ಕಿ, ಗೋಧಿ ಅಥವಾ ಈ ಕಪ್ಪು ಎಳ್ಳನ್ನು ದಾನ ಮಾಡುವುದರಿಂದ ಗ್ರಹಣದ ದೋಷಗಳು ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ಯಾರ ಜಾತಕದಲ್ಲಿ ಗ್ರಹ ದೋಷಗಳು ಇವೆಯೋ ಅವರು ಈ ಒಂದು ಸಮಯದಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು ಪಠಿಸುವುದರಿಂದ ಎಲ್ಲ ಕಷ್ಟಗಳಿಂದ ಪಾರಾಗ್ತೀರ. ನಮ್ಮ ಈ ಒಂದು ಉಪಯುಕ್ತ ಮಾಹಿತಿ ನಿಮಗೆ ಸಹಾಯವಾಗುತ್ತೆ ಅಂತ ನಾನು ನಂಬಿದ್ದೀನಿ. ಅಂದರೆ ಈ ಉಪಯುಕ್ತವಾದ ಮಾಹಿತಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿ. ಮತ್ತು ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ನಿಮ್ಮ ಆತ್ಮೀಯರಿಗೆ, ನಿಮ್ಮ ಸ್ನೇಹಿತರಿಗೆ, ಅಕ್ಕಪಕ್ಕದವರಿಗೆ ಎಲ್ಲರಿಗೂ ಕೂಡ ಈ ವಿಡಿಯೋ ಶೇರ್ ಮಾಡಿ. ಈ ಒಂದು ಜ್ಯೋತಿಷ್ಯದ ಈ ಸಲಹೆಗಳು ಪಾಲಿಸುವುದು ಅಥವಾ ಬಿಡುವುದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಆದರೆ ಭಕ್ತಿಯಿಂದ ನಾವು ದೇವನನ್ನು ಸ್ಮರಿಸಿದರೆ ಖಂಡಿತವಾಗಿಯೂ ಜೀವನದಲ್ಲಿ ಒಳ್ಳೆಯದಾಗುತ್ತೆ. ಮತ್ತು ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಎಲ್ಲರಿಗೂ, ಎಲ್ಲ ರಾಶಿಯವರಿಗೂ ಒಳ್ಳೆಯದಾಗಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ, ಆಶಿಸ್ತೀನಿ. ಎಲ್ಲರಿಗೂ ಸಹ ಧನ್ಯವಾದಗಳು.